ಇವತ್ತು ಎಷ್ಟರ ಮಟ್ಟಿಗೆ ಖರ್ಚು ಮಾಡ್ತಾ ಇದ್ದಾರೆ ಅಂತ ನೀವು ದಾಳಿಂಬೆ ರೈತರನ್ನ ಕೇಳೋದಾದ್ರೆ ಸರ್, ಮೂರರಿಂದ ನಾಲ್ಕು ಲಕ್ಷದವರೆಗೆ ಒಂದು ಎಕರೆ ಖರ್ಚು ಮಾಡ್ತಾ ಇದ್ದಾರೆ. ಅಂದರೆ ನಾವು ನಮ್ಮ ಪದ್ಧತಿಗಳ ಮಾಡಿದ್ರೆ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ನಾವು ಹೇಳ್ತಾ ಇದೀವಿ ಒಂದು ಎಕರೆಯನ್ನು ಮಾಡಲಿಕ್ಕೆ ಬರಲ್ಲ. ಮತ್ತೆ ಕಲರ್ ಬರೋಕ್ಕೆ ತುಂಬ ಕೆಮಿಕಲ್ಗಳು ಬಳಸ್ತಾರೆ. ಎಂಥ ಕೆಮಿಕಲ್ಗಳನ್ನ ರೈತರು ಇವತ್ತು ಬಳಸ್ತಾ ಇದ್ದಾರೆ ಅಂದರೆ ಗ್ರಾಹಕನಿಗೆ ಗೊತ್ತೇ ಇಲ್ಲ. ಅದು ಎಷ್ಟೋ ಸಲ ಅವು ಕಾರ್ಸಿನೋಜೆನಿಕ್, ಅಂದರೆ ಕ್ಯಾನ್ಸರ್ ಯುಕ್ತ ಕ್ಯಾನ್ಸರ್ ರೋಗವನ್ನು ಮನುಷ್ಯನಿಗೆ ಲೈಕ್ ಸಿಲ್ವರ್ ಅಯಾನ್ಗಳನ್ನು ಬಳಸ್ತಾ ಇದ್ದಾರೆ. ಗ್ರಾಹಕರಿಗೆ ಒಳ್ಳೆ ದಾಳಿಂಬೆ ಕೊಡಬೇಕು, ನಿಮ್ಮ ಮಣ್ಣು ಚೆನ್ನಾಗಿರಬೇಕು, ನಿಮ್ಮ ಗಿಡಗಳ ಆಯಸ್ಸನ್ನು ಜಾಸ್ತಿ ಮಾಡಬೇಕು ಮತ್ತು ಮಣ್ಣಿನ ಆರೋಗ್ಯವೇ ನಿಮ್ಮ ಆದಾಯದ ಗುಟ್ಟು ಅಂತ ಹೇಳಿದರೆ ತಪ್ಪಾಗಲಾರದು.
ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು Mysore ಇಲ್ವಾಲ್ದಲ್ಲಿರೋ horticulture ಡಿಪಾರ್ಟ್ಮೆಂಟ್ಗೆ ಬಂದಿದ್ದೀನಿ. ಮತ್ತೊಮ್ಮೆ ನಮ್ಮ ಮಂಜುನಾಥ್ ಸರ್ ಹತ್ರ ಬಂದಿದ್ದೀನಿ. ಯಾಕೆಂದರೆ ತುಂಬ ಜನ ನನಗೆ ಕಮೆಂಟ್ಸ್ ಮುಖಾಂತರ ಮತ್ತು ಪರ್ಸ್ನಲಾಗಿ ನನಗೆ ತುಂಬ ಜನ ಕಾಲ್ ಮಾಡಿದರು, ಸರ್ ನಾವು ನೈಸರ್ಗಿಕ ರೀತಿಯಾಗಿ ದಾಳಿಂಬೆ ಬೆಳಿಬೇಕು ಅಂತ ನಮಗೆ ತುಂಬ ಆಸೆ ಇದೆ, ಬಟ್ ತುಂಬ ಜನ ಎದುರಿಸ್ತಾ ಇದ್ದಾರೆ ಸರ್, ಇದು ಹಂಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅಂತ. ಸೊ ಅದಕ್ಕೆ ನಾನು ಹೇಳೋದಕ್ಕಿಂತ ಅದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಸಾರ್ ಹತ್ರ ತಿಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಬನ್ನಿ ಸಾರ್ನ welcome ಮಾಡೋಣ ಈ ಶೋಗೆ. ಸರ್
ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಎಸ್ ಎಸ್ ನಮಸ್ಕಾರ sir.
ಸಾರಿ, ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲೂ ಇಷ್ಟು time ಕೊಟ್ಟಿದ್ದಕ್ಕೆ ತುಂಬಾ thank you sir.
Yes sir, yes sir, yes sir.
Sir, ನಾನು ನಿಮ್ಮ ಹತ್ರ ಆಲ್ರೆಡಿ ಫೋನಲ್ಲಿ ಮಾತಾಡಿದ ಪ್ರಕಾರ ಸೊ ತುಂಬ ಜನ ನಮ್ಮ ರೈತರು ಈ ನೈಸರ್ಗಿಕ ರೀತಿಯಾಗಿ ದಾಳಿಂಬೆ ಬೆಳಿಬೇಕು ಅಂತ ತುಂಬ ಆಸೆಯಲ್ಲಿದ್ದಾರೆ. ಬಟ್ ಸಾಕಷ್ಟು ಜನ ಅದು ಆ್ಯಕ್ಚುಯಲ್ ಟ್ರೂತಾ ಅಥವಾ ಊಹಾಪೋಹೆನ ಗೊತ್ತಿಲ್ಲ, ತುಂಬ ಜನ ಏನು ಹೇಳ್ತಾರೆ ಅಂದರೆ ಕೆಮಿಕಲ್ ಆಗದೆ ಇದ್ದರೆ ದಾಳಿಂಬೆ ಬೆಳೆಯೋಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಸರ್, ನಿಮ್ಮ ಅಭಿಪ್ರಾಯ ಮತ್ತು ಯಾವ ಥರ ನಾವು ಬೆಳಿಬೋದು ಅಂತ ಒಂದು ಸ್ವಲ್ಪ ನಮ್ಮ ರೈತರಿಗೆ ತಿಳಿಸ್ಕೊಡ್ಬೋದು ಸರ್?
ಖಂಡಿತ ಸರ್. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ಎಸ್
ಕೇಶವ್ ಅವರು ಹೇಳಿದಾಗೆ ದಾಳಿಂಬೆ ಒಂದು ಹಣ ತರೋ ಬೆಳೆ. ನೈಸರ್ಗಿಕವಾಗಿ ಅಥವಾ ಸಾವಯವ ಪದ್ಧತಿಗಳ ಮುಖಾಂತರ ನಾನು ದಾಳಿಂಬೆ ಬೆಳಿಬಹುದಾ ಅನ್ನೋದು ತುಂಬ ದೊಡ್ಡ ಪ್ರಶ್ನೆ. ಅದು ಹೌದು ಮತ್ತು ಇಲ್ಲ. ಅದಕ್ಕೆಲ್ಲ ಎಲ್ಲಕ್ಕಿಂತ ಹೆಚ್ಚಾಗಿ ದಾಳಿಂಬೆಯಲ್ಲಿ ರಾಸಾಯನಿಕಗಳನ್ನು ಕಡಿಮೆ ಮಾಡಿ ಸಾವಯವ ಪದ್ಧತಿಗಳು, ಸಾವಯವ ಪರಿಕರಗಳನ್ನು ಹೆಚ್ಚು ಮಾಡಿ ನಾವು ರಾಸಾಯನಿಕ ಬಳಕೆಗಳನ್ನು ಕಡಿಮೆ ಮಾಡೋದು ನಮ್ಮ ಉದ್ದೇಶ. ಹಾಗಾಗಿ ಹಲವು ರೀತಿಯ ಪರಿಕರಗಳನ್ನು, ಹಲವು ರೀತಿಯ ಸಾವಯವ ಪರಿಕರಗಳನ್ನು, ಪದ್ಧತಿಗಳನ್ನು ವಿಶ್ವವಿದ್ಯಾಲಯ ಮತ್ತು ದಾಳಿಂಬೆ ಸಂಶೋಧನಾ ಕೇಂದ್ರ ಸೊಲ್ಲಾಪುರ ಅದನ್ನು ಸಿದ್ಧಪಡಿಸ್ತಾ ಇದೆ. ಹಾಗಾಗಿ ಆ ತರಹದ ಎಲ್ಲ ವಿಚಾರಗಳನ್ನು ನಾವು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಯಾಕೆ ದಾಳಿಂಬೆ ರೈತರು ಹಲವು ತರಹದ ರಾಸಾಯನಿಕಗಳನ್ನು ಬಳಸ್ತಾ ಇದ್ದಾರೆ ಇವತ್ತು ಅಂತ ಹೇಳಿದ್ರೆ, ನಾನು ಮೊದಲೇ ಹೇಳಿದೆ ದಾಳಿಂಬೆ ತುಂಬ ಹಣ ಕೊಡೋ ಬೆಳೆ. ಒಂದು ಫೀಲ್ಡ್ ಕಂಡೀಷನ್ಸ್ಗಳಲ್ಲಿ ಯಾವ ಬೆಳೆ ಅತ್ಯಂತ ಹೆಚ್ಚಿಗೆ ಆದಾಯ ಕೊಡುತ್ತೆ ಅಂತ ಹೇಳಿದರೆ ಇವತ್ತಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ದಾಳಿಂಬೆ. ಹಾಗಾಗಿ ಎಷ್ಟೋ ಸಲ ರಾಸಾಯನಿಕಗಳ ಬಳಕೆ ಪ್ರಮಾಣ ಜಾಸ್ತಿ ಇರುತ್ತೆ ದಾಳಿಂಬೆಗೆ ಅಂತ ಹೇಳಿದ್ರೆ ಭಯಪಟ್ಟು ರಾಸಾಯನಿಕಗಳನ್ನು ಬಳಸೋ ಪ್ರಮಾಣ ಜಾಸ್ತಿ ಇದೆ. ಹಾಗಾಗಿ ಆ ರಾಸಾಯನಿಕಗಳ ಬಳಕೆಯನ್ನು ಕಡಿಮೆ ಮಾಡಬೇಕು ಅಂತ ಹೇಳಿದರೆ ಹಲವು ರೀತಿಯ ಪದ್ಧತಿಗಳು ಅಂತ ಹೇಳಿದೆ ನಾನು. ಅಂದರೆ ಮಣ್ಣಿನ ಆರೋಗ್ಯದಿಂದ ಆರೋಗ್ಯವನ್ನು ಸರಿ ಮಾಡಿ ಹಲವು ಬೇಸಾಯ ಪದ್ಧತಿಗಳನ್ನು ರೂಢಿಸ್ಕೊಂಡ್ರೆ ಅವರು ಖಂಡಿತವಾಗಿಯೂ ಕೂಡ ಶೇಕಡ ನಲವತ್ತು ಮತ್ತು ಐವತ್ತರಷ್ಟು ರಾಸಾಯನಿಕಗಳನ್ನು ನಾವು ಅವರು ಕಡಿಮೆ ಮಾಡ್ಬೋದು. ಆ ಪರಿಕರಗಳು ಯಾವುದು ಅಂತ ನಾನು ಮುಂದೆ ನಾನು ವಿವರಣೆಯಾಗಿ ಹೇಳ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನೀವು ಹೀಗೆ ಹೇಳಿದ್ರಿ ನಲವತ್ತರಿಂದ ಐವತ್ತು ಪರ್ಸೆಂಟ್ ರಾಸಾಯನಿಕ ಕಮ್ಮಿ ಮಾಡ್ಬೋದು ಅಂತ. ಇದು ಆಲ್ರೆಡಿ ಒಂದಷ್ಟು ಜನ ರಾಸಾಯನಿಕ ಬಳಸಿ ಮಾಡ್ತಾ ಇರೋರು ಕಮ್ಮಿ ಮಾಡೋದಕ್ಕೆ ಒಂದು ದಾರಿ ಅಂತ. ಸೊ ಈಗ ನಾನು ಬಂದು ಪೂರ್ತಿ ಸಾವಯವ ಮಾಡೋದು, ಇಲ್ಲ Organic ಅಂತ ಕೆಲವ್ರು ಕರೀತಾರೆ. ಸೊ ಆ ಥರದವ್ರು ಈಗ ಹೊಸ್ದಾಗಿ ಬೆಳೆ ಇಡಬೇಕು ದಾಳಿಂಬೆ ಬಗ್ಗೆ. ಈಗ ಹೊಸ್ದಾಗಿ ಈಗ ನಂದೊಂದು ತೋಟ ಇದೆ, ನನ್ನ ಹತ್ರ ಎಲ್ಲ ಗಿಡಗಳಿದೆ, ದಾಳಿಂಬೆ ಇಲ್ಲ. ಸೊ ನೀವು ಹೇಳಿದಂಗೆ ಈಗ ತುಂಬ ಲಾಭದಾಯಕ ಬೆಳೆ ಮತ್ತು ತುಂಬ ಆರೋಗ್ಯ ರೀತಿಯಲ್ಲಿ ಇರುವಂಥ ಹಣ್ಣು ಹೆಚ್ಚಾಗಿ ಅಂದರೆ ದಾಳಿಂಬೆ. ನಮ್ಮ ಬಟ್ ನಮಗೆ ತುಂಬ ಈಸಿಯಾಗಿ ಬೆಳಿಬೋದು ಕಮ್ಮಿ ನೀರಲ್ಲಿ ಈ ಬಿಸಿಲು ತಾಪಮಾನಕ್ಕೆ. ಸೊ ಆ ಥರದಲ್ಲಿ ಕೆಲವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಕಾಯಿ ಉದುರೋಗುತ್ತೆ, ಇಲ್ಲ ಎಲೆ ಉದುರೋಗುತ್ತೆ, ಈ ಥರದ್ದೆಲ್ಲ ಒಂದಷ್ಟು ಸಮಸ್ಯೆ ಬರ್ತಾ ಇದೆ ನಮಗೆ. ಅದಕ್ಕೆ ಫೋರ್ಸ್ಫುಲಿ ಅಂಗಡಿಯವರು ಮತ್ತು ಯಾರು ಸೊಸೆಗಳು ಕೊಟ್ಟಿರ್ತಾರಲ್ಲ, ಸೊ ಅವ್ರು ಹೇಳ್ತಾರೆ ಈ ಕೆಮಿಕಲ್ ಹೊಡೀರಿ, ಆ ಕೆಮಿಕಲ್ ಹೊಡೀರಿ ಅಂತ ಹೇಳ್ತಾ ಇದ್ದಾರೆ. ಸೊ ಜನರಲಿ ಕೆಮಿಕಲ್ ಹೊಡಿದಿಲ್ದಿರನೆ ನೀವು ಹೇಳಿದ್ರೆ ಕಮ್ಮಿ ಮಾಡ್ಬೋದು ಅಂತ, ಅದು ಒಂದು ಸೆಕೆಂಡ್ರಿ. ಸೊ ಅದಲ್ಲದೆ ಕೆಮಿಕಲ್ ಹೊಡಿದಿಲ್ದಿರನೆ ದಾಳಿಂಬೆ ಬೆಳೆಯೋಕೆ ಆಗೋದೇ ಇಲ್ವಾ ಸರ್?
ಮೊದಲಿಗೆ ಇವತ್ತು ಎಲ್ಲ ಮಣ್ಣುಗಳು ಹಲವು ಕಾರಣಗಳಿಂದ ಸಮಸ್ಯಾತ್ಮಕವಾಗಿದೆ. ಮಣ್ಣಿನ ಆರೋಗ್ಯವನ್ನು ಸರಿಪಡಿಸುವುದರ ಮುಖಾಂತರ ನಾವು ರಾಸಾಯನಿಕಗಳನ್ನು ಕಡಿಮೆ ಮಾಡ್ಬೋದು. ನಾನು ಬಳಸ್ತಾ ಇರುವಂಥ ತೋಟ ರೋಗಮುಕ್ತವಾಗಿರಬೇಕು, ಅದು ಮತ್ತು ಅದು ದಾಳಿಂಬೆ ಬೆಳೆಗೆ ಸೂಕ್ತವಾಗಿದೆಯಾ ಅಂತ ಅದನ್ನು ಪರೀಕ್ಷಿಸಿ ಅಥವಾ ಯೋಚನೆ ಮಾಡಿ ರೈತರು ಆ ಬೆಳೆಯನ್ನು ಆಯ್ಕೆ ಮಾಡ್ಕೋಬೇಕು. ಮಣ್ಣು ಹೇಗೆ ಹೇಗಿರಬೇಕು ಅಂತ ಹೇಳಿದ್ರೆ ರೆಡ್ ಸ್ಯಾಂಡಿ ಲೋಮ್ ಸಾಯಿಲ್ ಅಂತ ಹೇಳ್ತೀವಿ ನಾವು. ಅಂದರೆ ಕೆಂಪು ಮರಳು ಮಿಶ್ರಿತ ಮಣ್ಣು ಅದಕ್ಕೆ ತುಂಬ ಉತ್ತಮ.
ಓಕೆ
ಮಣ್ಣು ಉತ್ತಮ ಆಗಿದೆ ಅಂತ ಹೇಳಿದರೆ ನಮ್ಮ ರಾಸಾಯನಿಕಗಳ ಬಳಕೆ ಕಡಿಮೆ ಆಗ ಆಗುತ್ತೆ.
ಓಕೆ
ಹೇಗೆ ಅಂತ ಹೇಳಿದರೆ ಆ ಗು ಆ ಗುಣ ಒಳ್ಳೆಯ ಮಣ್ಣಿನ ಗುಣದಲ್ಲಿ ದಾಳಿಂಬೆ ಚೆನ್ನಾಗಿ ಬೆಳೆಯುತ್ತೆ. ಹಾಗಾಗಿ ಬೇರೆ ತರಹದ ಯಾವುದೇ ರಾಸಾಯನಿಕಗಳನ್ನ ಬಳಸದೆ ಮಣ್ಣನ್ನು ನಾವು ಸರಿ ಮಾಡೋ ಪ್ರಕ್ರಿಯೆಯಲ್ಲಿ ನಾವು ರಾಸಾಯನಿಕಗಳನ್ನ ಕಡಿಮೆ ಮಾಡ್ಬೋದು.
ಓಕೆ
ಮತ್ತು ಇನ್ನೊಂದು ಅಂತ ಏನು ಹೇಳಿದ್ರೆ, ಮತ್ತು ಮ ನಾವು ನಾಟಿ ಮಾಡುವ ಹಂತದಲ್ಲಿ ನಾನು ಹೇಳಿದೆ ರೆಡ್ ಸ್ಯಾಂಡಿ ಲೋಮ್ ಸಾಯಿಲ್ ಅಂದರೆ ಕೆಂಪು ಮರಳು ಮಿಶ್ರಿತ ಮಣ್ಣು. ಮತ್ತು ಎಷ್ಟೋ ಜನ ಕಪ್ಪು ಮಣ್ಣು ಅಲ್ಲಿ ದಾಳಿಂಬೆ ಬೆಳಿಬೇಕು ಅಂತ ಬರ್ತಾರೆ. ಹಾಗಾಗಿ ಈ ಥರ ಕಪ್ಪು ಮಣ್ಣಲ್ಲಿ ದಾಳಿಂಬೆ ಬೆಳೆಯೋದು ತುಂಬ ಕಷ್ಟ. ಹಾಗಾಗಿ ಈ ಥರದ ಸಮಸ್ಯೆ ಎಲ್ಲಿ ಜಾಸ್ತಿ ಆಗುತ್ತೋ ಅಲ್ಲಿ ದಾಳಿಂಬೆ ಬೆಳಿಬಾರ್ದು.
ಓಕೆ
ಈಗ ರೆಡ್ ಸ್ಯಾಂಡಿ ಸಾಯಿಲ್ಗಳಲ್ಲಿ ಬೆಡ್ಡನ್ನು ರೈಸ್ ಮಾಡೋದ್ರಿಂದ, ಅಂದರೆ ಒಂದು ಅಡಿ ಬೆಡ್ಡನ್ನು ನಾವು ಅಂದರೆ ಅದನ್ನು ರೈಸ್ ಮಾಡೋದ್ರಿಂದ, ಅಂದರೆ ನಾವು ನೀರು ಮತ್ತು ಮಣ್ಣನ್ನು ಸರಿ ಮಾಡ್ಕೊಳ್ಳೋದ್ರಿಂದ ಯಾವುದೇ ರಾಸಾಯನಿಕಗಳಂದರೆ ನಾನು ಮತ್ತೆ ಹೇಳಿದೆ, ಯಾವುದೇ ರಾಸಾಯನಿಕಗಳನ್ನ ಬಳಸದೆ ಆ ಗಿಡಗಳು, ದಾಳಿಂಬೆ ಗಿಡಗಳು ಚೆನ್ನಾಗಿ ಬೆಳೀತವೆ. ಮತ್ತು ನಾಟಿ ಸಮಯದಲ್ಲಿ ಕಡ್ಡಾಯವಾಗಿ ಅವರು ಸಾವಯವ ಪರಿಕರಗಳಾದ ಬೇವಿನ ಹಿಂಡಿ ಅಥವಾ ಹೊಂಗೆ ಹಿಂಡಿ, ಈ ಬೇವಿನ ಹಿಂಡಿ ಮತ್ತು ಹೊಂಗೆ ಹಿಂಡಿಗಳ ಜೊತೆಗೆ ನಾವು ಏನು ಜೈವಿಕ ಜೀವಾಣುಗಳು ಅಂತ ಹೇಳ್ತೀವಿ.
ಓಕೆ,
ನಾನು ಮೊದಲೇ ಹೇಳಿದೆ, ನಾನು ಕೇಶವ್ ಅವರು ಒಂದು ವಿಡಿಯೋ ಮಾಡಿದ್ರು, ಟ್ರೈಕೋ ಕವಚ್ ಅಂತ ನಾವು ಮಾಡಿದ್ವಿ.
ಹೌದು
ಆ ಟ್ರೈಕೋ ಕವಚ್ ಆ್ಯಕ್ಚುಲಿ ಮೂಲತಃ ಮಾಡಿರೋದೇ ನಾವು ದಾಳಿಂಬೆ ಬೆಳೆಯ ಸೊರಗು ರೋಗ ಮತ್ತು ಮಣ್ಣಿನ ಆರೋಗ್ಯವನ್ನು ಜಾಸ್ತಿ ಮಾಡಲಿಕ್ಕೆ. ಹಾಗಾಗಿ ನಾಟಿ ಮಾಡುವ ಸಮಯದಲ್ಲಿ ರೈತರು ಏನಾದರೂ ಈ ಜೈವಿಕ ಪದಾರ್ಥಗಳನ್ನು ಅಂದರೆ ಟ್ರೈಕೋಕವಚ್, Trichoderma, pseudomonas, Paecilomyces ಅಂತ ಜೈವಿಕ ಪರಿಕರಗಳನ್ನು ಅಂದರೆ ಜೀವಾಣುಗಳನ್ನು ಬೇವಿನ ಹಿಂಡಿ ಅಥವಾ ಹೊಂಗೆ ಹಿಂಡಿಯನ್ನು ಅಂದರೆ ಒಂದು ಗಿಡಕ್ಕೆ ಎರಡು ಕೆ ಜಿ ಅಂತೆ ಬಳಸಿದ್ರೆ ಅವರು ಅದ್ರ ಜೊತೆ ಮಿಶ್ರಣ ಮಾಡಿ ಕೊಟ್ಟಿಗೆ ಗೊಬ್ಬರ ಜೊತೆ ಅವರು ಮಣ್ಣಿಗೆ ಸೇರಿಸಿದ್ರೆ ಖಂಡಿತವಾಗಿಯೂ ಕೂಡ ಆ ಗಿಡಗಳಿಗೆ ರೋಗ ನಿರೋಧಕತೆ ಜಾಸ್ತಿ ಆಗುತ್ತೆ ಮತ್ತು ಸೊರಗು ರೋಗದ ನಿವಾರಣೆಯನ್ನು ಕಡಿಮೆ ಮಾಡ್ಬೋದು.
ಹೌದು, ಕಮ್ಮಿ ಆಗುತ್ತೆ.
ಜೊತೆಗೆ ಅಂದರೆ ನಮ್ಮ ವಾತಾವರಣದಲ್ಲಿ ಇರುವಂಥ ಸಾರಜನಕ, ರಂಜಕ ಮತ್ತು ಪೊಟ್ಯಾಷನ್ನು ಅದು ಹೀರ್ಕೊಳ್ಳಿಕ್ಕೆ ಹೆಲ್ಪ್ ಮಾಡುತ್ತೆ.
ಓಕೆ
ಹಾಗಾಗಿ ರಾಸಾಯನಿಕ ರಸಗೊಬ್ಬರಗಳ ಬಳಕೆಯನ್ನು ನಾವು ಕಡಿಮೆ ಮಾಡ್ಬೋದು, ರೋಗ ನಿರೋಧಕತೆಯನ್ನು ಜಾಸ್ತಿ ಮಾಡ್ಬೋದು ಮತ್ತು ಸಮಸ್ಯಾತ್ಮಕ ಮಣ್ಣುಗಳಿದ್ರೆ ಆ ಮಣ್ಣುಗಳನ್ನು ಸರಿ ಮಾಡ್ಕೊಳ್ಳೋಕ್ಕೂ ಹೆಲ್ಪ್ ಮಾಡುತ್ತೆ. ನಾನು ಒಂದು ಉದಾಹರಣೆ ಹೇಳಿದೆ. ಇತ್ತೀಚೆಗೆ ನಾವು ಬ್ಯಾಸಿಲಸ್ ಸಬ್ಟಿಲಿಸ್ ಅನ್ನೋ ಒಂದು ಅಣುಜೀವಿಯನ್ನು ನಾವು ಅಭಿವೃದ್ಧಿಪಡಿಸಿದ್ರೆ ನಾವು ಬೇರ್ಪಡಿಸಿ ಅದನ್ನು ಬಳಸ್ತಾ ಇದ್ವಿ. ಈ ಮಣ್ಣು ಎಷ್ಟೋ ಸಲ ಕ್ಷಾರಯುಕ್ತವಾಗಿ ಬದಲಾಗ್ತಾ ಇದೆ. ಆ ಕ್ಷಾರಯುಕ್ತ ಮಣ್ಣನ್ನು ಸರಿ ಮಾಡಿಕೊಂಡು ರೋಗಕ್ಕೆ ರೋಗ ನಿರೋಧಕತೆಯನ್ನು ಅದು ಕೊಡುತ್ತೆ. ಅಂದರೆ ಸೊರಗು ರೋಗ ಬಂದರೆ ಸೊರಗು ರೋಗ ಇಲ್ಲದೇ ಥರ ನೋಡ್ಕೊಳ್ಳುತ್ತೆ.
ಓಕೆ
ಕ್ಷಾರಯುಕ್ತವಾಗಿರೋ ಆ ಕ್ಷಾರಯುಕ್ತ ಮಣ್ಣಿನಲ್ಲಿ ಗಿಡ ಬದುಕುತ್ತೆ ಮತ್ತು ಕ್ಷಾರಯುಕ್ತ ಮಣ್ಣಿನಲ್ಲಿ ಗಿಡದ ಬೆಳವಣಿಗೆಗೆ ಏನೂ ತೊಂದರೆ ಆಗದಂಗೆ ಅದು ಸಹಾಯ ಮಾಡುತ್ತೆ.
ಓ
ಹಾಗಾಗಿ ಈ ತರಹದ ಜೈವಿಕ ಜೀವಾಣುಗಳನ್ನು ರೈತರು ಬಳಸ್ತೇ ಆದಲ್ಲಿ ರಾಸಾಯನಿಕಗಳ ಅವಲಂಬನೆಯನ್ನು ಕಡಿಮೆ ಮಾಡ್ಬೋದು.
ಓಕೆ
ಮೊದಲ ಎರಡು ವರ್ಷಗಳಲ್ಲಿ ದಾಳಿಂಬೆಗೆ ಯಾವ ಹಣ್ಣುಗಳನ್ನು ನಾವು ಬಿಡಬಾರ್ದು ಅಂತ ಹೇಳ್ತೀವಿ ಅಂದರೆ ಮೊದಲ ಎರಡು ವರ್ಷ ಅದನ್ನು ಗಿಡ ನೋಡ್ಕೋಬೇಕು ನಾವು. ಆ ಎರಡು ವರ್ಷಗಳಲ್ಲಿ ಯಾವುದೇ ರಾಸಾಯನಿಕಗಳನ್ನು ನಾವು ಬಳಸು ಬಳಸಲಿಕ್ಕೆ ನಾವು ಯಾವುದನ್ನು ಶಿಫಾರಸೇ ಮಾಡಲ್ಲ. ಆದರೆ ರೈತರುಗಳು ಚೆನ್ನಾಗಿ ಬರಬೇಕು ಅಂತೇಳಿ ಹಲವು ರೀತಿಯ ರಾಸಾಯನಿಕಗಳನ್ನು ಬಳಸ್ತಾ ಇದ್ದಾರೆ. ನಾನು ಹೇಳಬೇಕು ಅಂತ ಹೇಳಿದ್ರೆ, ಮಳೆ ಬ ಬರುವ ಒಂದು ಯಾವುದೋ ಒಂದು ಕ್ಲಿಷ್ಟಕರ ಪರಿಸ್ಥಿತಿಲಿ ಅಂದರೆ ಮಳೆ ಬಂದರೆ ರೋಗ ಜಾಸ್ತಿ ಆಗುತ್ತೆ. ಆ ರೋಗ ಬಂದ ಸಮಯದಲ್ಲಿ ನಾವು ಈ ನಾವು ಬೋರ್ಡೋ ದ್ರಾವಣ ಅಂತ ಹೇಳ್ತೀವಿ ಸರ್. ಬೋರ್ಡೋ ದ್ರಾವಣವೂ ಕೂಡ ಆ್ಯಕ್ಚುಲಿ ಸಾವಯವ ಪದ್ಧತಿಗಳ ಒಳಗಡೆ ಬರುತ್ತೆ.
ಓಕೆ
ಆ ಬೋರ್ಡೋ ದ್ರಾವಣವನ್ನು ಒಂದು ಸಲ ಮಳೆ ಬಂದ ಭಾಗ ಬಳಸಿ ಮೊದಲ ಎರಡು ವರ್ಷಗಳಲ್ಲಿ, ದಾಳಿಂಬೆ ಬಂದ ಮೊದಲ ಎರಡು ವರ್ಷಗಳಲ್ಲಿ ಬೋರ್ಡೋ ದ್ರಾವಣದ ನಂತರ ಮತ್ತೆ ನಾವು ಹೇಳಿದೆ pseudomonas ಫ್ಲೋರಸೆನ್ಸ್ ಅಥವಾ ಬ್ಯಾಸಿಲಸ್ ಸಬ್ಟಿಲಿಸ್ ತರಹದ ಜೀವಾಣುಗಳನ್ನು ಅವರು ಸಿಂಪರಣೆ ಮಾಡ್ತಾ ಬಂದರೆ ರೋಗ ನಿರೋಧಕತೆಯನ್ನು ಜಾಸ್ತಿ ಮಾಡಿ ಯಾವ ರೋಗವೂ ಕೂಡ ಬರದಂಗೆ ಮೊದಲ ಎರಡು ವರ್ಷಗಳಲ್ಲಿ ಬೆಳಿಬೋದು.
ಓಕೆ
ಯಾವಾಗ ನಾವು ಹಣ್ಣಿಗೆ ಬಿಡ್ತೀವೋ ಆಗ ಆ ಗಿಡಗಳು ರೋಗಕ್ಕೆ ತುತ್ತಾಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಮೊದಲ ಎರಡು ವರ್ಷಗಳಲ್ಲಿ ನಾವು ಗಿಡವನ್ನು ಸಮೃದ್ಧವಾಗಿ ಅದನ್ನು ಪುಷ್ಟೀಕರಣಗೊಳಿಸಬೇಕು. ಆ ಪುಷ್ಟೀಕರಣಗೊಳಿಸಲಿಕ್ಕೆ ಈ ತರಹದ ನಾನು ಹೇಳಿದೆ pseudomonas ಇರ್ಬೋದು, ಬ್ಯಾಸಿಲಸ್ ಇರ್ಬೋದು ಅಥವಾ ಅರ್ಕ ಮೈಕ್ರೋಬಿಯಲ್ ಕನ್ಸಾರ್ಷಿಯ ಇರ್ಬೋದು, ಅದನ್ನು ನಮ್ಮ ತೋಟಗಾರಿಕಾ ವಿಶ್ವವಿದ್ಯಾಲಯ ಅಥವಾ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಕೊಡ್ತಾ ಇದೆ.
ಮತ್ತು ನಮ್ಮ ವಿಶ್ವವಿದ್ಯಾಲಯದಲ್ಲಿ pseudomonas ಎನ್ನುವ ಒಂದು ಜೈವಿಕ ಜೀವಾಣುವನ್ನು ಒಂದು ದಾರಕ್ಷಕ ಅಂತ ಹೇಳಿ ನಾವು ಒಂದು ಜೈವಿಕ ಸಮ್ಮಿಶ್ರಣವನ್ನು ಅಭಿವೃದ್ಧಿಪಡಿಸಿದ್ವಿ.
ಓಕೆ,
ಅದರಲ್ಲಿ ಕೈಟೋಸಾನ್, ಅದು ಕೂಡ ಸಾವಯವ ಒಂದು ಸಮ್ಮಿಶ್ರಣ. ಕೈಟೋಸಾನ್, ಹೊಂಗೆ ಎಣ್ಣೆ ಮತ್ತು pseudomonas ಪ್ಯೂಟಿಡಾ ಎನ್ನುವ ಜೀವಾಣುಗಳನ್ನು ಬಳಸಿ ನಾವು ಈ ಜೈವಿಕ ಸಮ್ಮಿಶ್ರಣವನ್ನು ಮಾಡಿದ್ವಿ. ಮೊದಲ ಎರಡು ವರ್ಷಗಳಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ, ಅಂದರೆ ಒಂದು ಆ ಅಂತರದಲ್ಲಿ ಸಿಂಪರಣೆ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಯಾವುದೇ ರಾಸಾಯನಿಕಗಳನ್ನು ಬಳಸದೆ ನಾವು ರೋಗದ ಏನು ಅದಕ್ಕೆ ಗಿಡಕ್ಕೆ ಆಕ್ರಮಣ ಮಾಡುತ್ತೆ ಅದನ್ನು ಖಂಡಿತ ಕಡಿಮೆ ಮಾಡ್ಬೋದು.
ಆಗ್ತಾ ಇತ್ತು.
ಇದು ರೋಗಕ್ಕೆ ಆಯಿತು. ಕೀಟವೂ ಕೂಡ ದಾಳಿಂಬೆಗೆ ಹಲವು ರೀತಿಯ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಹಾಗಾಗಿ ಕೀಟದ ಒಂದು ಹತೋಟಿಯನ್ನು ಮಾಡಬೇಕು ನಾವು ಅಂತ ಹೇಳಿದ್ರೆ ತುಂಬ ಸಿಂಪಲ್ ಆಗಿ ಹೇಳಬೇಕು ಅಂದರೆ ಟ್ರ್ಯಾಪ್ಗಳನ್ನು ಬಳಸೋದು. ಅದೇ ತುಂಬ ಟ್ರ್ಯಾಪ್ಗಳನ್ನು ಬಳಸಬೇಕು.
ಓಕೆ
ಅಂದರೆ ಮೊದಲ ಎರಡು ವರ್ಷಗಳಲ್ಲಿ ಟ್ರ್ಯಾಪ್ಗಳು ಕೂಡ ಅವಶ್ಯಕತೆ ಇಲ್ಲ. ಬಂದು ಹೊಂಗೆ ಎಣ್ಣೆ ಮತ್ತು ಬೇವಿನ ಎಣ್ಣೆಯನ್ನು ಎರಡು ಮಿಲಿ ಪ್ರತಿ ಲೀಟರ್ಗೆ ಬಳಸ್ತಾ ಹೋದರೆ ಖಂಡಿತವಾಗಿಯೂ ಕೂಡ ಯಾವುದೇ ಕೀಟಗಳ ಹಾವಳಿ ಇಲ್ಲದೆ ಮೊದಲ ಎರಡು ವರ್ಷಗಳಲ್ಲಿ ನಾವು ದಾಳಿಂಬೆಯನ್ನು ಹಣ್ಣುಗಳನ್ನ ಬಿಡಲಿಕ್ಕೆ ಸದೃಢಗೊಳಿಸ್ಬೋದು. ಹಾಗಾಗಿ ಮೊದಲ ಎರಡು ವರ್ಷಗಳಲ್ಲಿ ಯಾವುದೇ ರಾಸಾಯನಿಕಗಳ ರಸಗೊಬ್ಬರಗಳ ಬಳಕೆ ಇಲ್ಲದೆ ಬರೀ ಜೈವಿಕ ಜೀವಾಣುಗಳನ್ನು ಬಳಸಿ ಹೊಂಗೆ ಎಣ್ಣೆ ಅಥವಾ ಬೇವಿನ ಎಣ್ಣೆಯನ್ನು ಬಳಸಿ ಗಿಡವನ್ನು ನಾವು ಸದೃಢಗೊಳಿಸಿ ಹಣ್ಣಿಗೆ ರೆಡಿ ಮಾಡ್ಬೋದು. ಇದು ಮೊದಲ ಎರಡು ವರ್ಷಗಳ ಹಂತ ಬೆಳ ಬೆಳವಣಿಗೆ. ಆದರೆ ಎರಡು ವರ್ಷ ಆದಮೇಲೆ ದಾಳಿಂಬೆನ ನಾವು ನಾವು ಹೂವಿಗೆ ಹೂವಿಗೆ ಬಿಟ್ಟು ಹಣ್ಣನ್ನು ಮಾಡಲಿಕ್ಕೆ ಸಿದ್ಧಗೊಳಿಸ್ತೀವಿ. ಅಂಥ ಸಂದರ್ಭದಲ್ಲಿ ರೈತರು ಮ ಎಚ್ಚರ ವಹಿಸಬೇಕಾದ ಒಂದು ಮಹತ್ವದ ಏನು ಅನುಭವ ಅಂತ ಹೇಳಿದ್ರೆ, ಆ ಪ್ರದೇಶಗಳಲ್ಲಿ ಮಳೆ ಯಾವಾಗ ಜಾಸ್ತಿ ಬೀಳುತ್ತೆ ಅನ್ನೋದನ್ನು ಅವರು ಗಮನಿಸಬೇಕು.
ಓಕೆ
ಆ್ಯಕ್ಚುಲಿ ಮಳೆ ಜಾಸ್ತಿ ಆದರೆ ಸಾಮಾನ್ಯವಾಗಿ ರೋಗ ಜಾಸ್ತಿ ಆಗುತ್ತೆ ದಾಳಿಂಬೆಗೆ. ಹಾಗಾಗಿ ಆ ಸನ್ನಿವೇಶವನ್ನು ಅವರು ಅನುಸರಿಸಿ, ಈಗ ನಾನು ನಮ್ಮಲ್ಲಿ ಮೂರು ಬಹಾರ್ಗಳಿದೆ. ಒಂದು ಅಂಬೆ ಬಹಾರ್, ಮೃಗ ಬಹಾರ್, ಹಸ್ತ ಬಹಾರ್ ಅಂತ ನಾವು ಕರಿತೀವಿ. ಹಸ್ತ ಬಹಾರ್ ಅಂತ ಹೇಳಿದ್ರೆ ಆಗಸ್ಟ್ ತಿಂಗಳಲ್ಲಿ ಚಾಟ್ನಿ ಮಾಡಿ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಹಣ್ಣಿಗೆ ಗಿಡಗಳನ್ನು ಅಣಿಗೊಳಿಸೋದು.
ಓಕೆ
ಹಾಗಾಗಿ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ಹೂವಿಗೆ ನಾವು ರೆಡಿ ಮಾಡಿ, ಅಂದರೆ ಅಣಿಗೊಳಿಸಿದ್ರೆ ಅಥವಾ ಹಣ್ಣುಗಳನ್ನು ಬಿಡಲಿಕ್ಕೆ ನಾವು ಶುರು ಮಾಡಿದ್ರೆ ಮಳೆ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತಿಂಗಳಲ್ಲಿ ಕಡಿಮೆ ಆಗುತ್ತೆ.
ನವೆಂಬರ್ ಡಿಸೆಂಬರಲ್ಲಿ.
ಮತ್ತು ಜಾನ್ವರಿ ತಿಂಗಳಲ್ಲಿ ಕಮ್ ಸಂಪೂರ್ಣವಾಗಿ ಮಳೆ ಇರೋದಿಲ್ಲ. ಅವನಿಗೆ ಏಪ್ರಿಲ್ ಬಂದರೆ ಏಪ್ರಿಲ್ ಒಳಗೆ ಕಟಾವ್ ಆಗೋಗುತ್ತೆ ಹಣ್ಣು. ಈ ಥರದ ಸಂದರ್ಭವನ್ನು ಅವರು ಅನುಸರಿಸಿ ಏನಾದರೂ ಬಹಾರನ್ನು ಅವರು ಅಣಿಗೊಳಿಸಿದ್ರೆ ಖಂಡಿತವಾಗಿ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಅವರು ನೂರು ಪರ ನೂರು ಶೇಕಡ ನೂರನ್ನ ಬಳಸ್ತಾ ಇದ್ರೆ ಶೇಕಡ ಮೂವತ್ತು ರಾಸಾಯನಿಕಗಳನ್ನ ಬಳಸಿ ಬಳಸ್ಬೋದು, ಅಂದರೆ ಕಡಿಮೆ ಮಾಡ್ಬೋದು.
ಓಕೆ, ಈಗ ಆಲ್ರೆಡಿ ಮಾಡ್ತಾ ಇರೋರು.
ಮಾಡ್ತಾ ಇರೋರು ಖಂಡಿತ ಮಾಡ್ಬೋದು. ಹಾಗಾಗಿ ನಾನು ಮೊದಲು ಹೇಳಿದೆ, ಯಾರು ರೆಡಿ ಮಾಡ್ಕೋಬೇಕು ಅವರು ಮೊದಲೇ ಎರಡು ವರ್ಷಗಳು ಯಾವುದೇ ರಾಸಾಯನಿಕಗಳನ್ನ ಬಳಸೋ ಅವಶ್ಯಕತೆ ಇಲ್ಲ. ಯಾರಾದರೂ ಮಾಡಿದರೆ ಅವರ ತೋಟದ ಸುತ್ತಮುತ್ತ ವಾತಾವರಣವನ್ನು ಅನುಸರಿಸಿ ಈ ಹಸ್ತಬಹಾರ್ನಲ್ಲಿ ಅವರು Karnataka ರಾಜ್ಯದಲ್ಲಿ ಹಸ್ತಬಹಾರ್ನಲ್ಲಿ ಅವರು ಏನಾದರೂ ಬೆ ಅನುಸರಿಸಿದ್ರೆ ರಾಸಾಯನಿಕಗಳ ಬಳಕೆಯನ್ನು ಕಡಿಮೆ ಮಾಡ್ಬೋದು.
ಹ್ಮ್
ಆ ಸಮಯದಲ್ಲೂ ಕೂಡ ಖಂಡಿತವಾಗಿಯೂ ಅಂದರೆ ಬಾರನ್ನ ಶುರು ಮಾಡಬೇಕಾದ್ರೆ ಮಣ್ಣಿಗೆ ಮಣ್ಣಿಗೆ ಈ ಜೈವಿಕ ಜೀವಾಣುಗಳನ್ನು ಸೇರಿಸಿದ್ರೆ, ಮತ್ತೆ ನಾನು ಹೇಳಿದೆ ರಸಗೊಬ್ಬರಗಳ ಪ್ರಮಾಣವನ್ನು ಕಡಿಮೆ ಮಾಡ್ಬೋದು. ನಾನು ಈಗ ಸಾರಜನಕವನ್ನು ನಾವು ಹೆಚ್ಚಿಗೆ ಕೊಡಬೇಕು ಅಂತ ಹೇಳಿದ್ರೆ ಅಜೋಸ್ಪೈರಲ್, ಅಜೋಟೋಬ್ಯಾಕ್ಟರ್ ತರಹದ ಜೀವಾಣುಗಳನ್ನು ನಾವು ಕೊಡ್ತಾ ಇದ್ದೀವಿ.
ಹೌದು
ಟ್ರೈಕೋಕವಚ್ಚಲು ಕೂಡ ಅಜೋಸ್ಪೈರಲಮ್ ಇದೆ, ಅಂದರೆ ನಲವತ್ತರಷ್ಟು ಸಾರಜನಕವನ್ನು ಅದು ಕೂಡ ಕೊಡುತ್ತೆ.
ಹೌದು
ಮತ್ತು ಟ್ರೈಕೋಕವಚ್ಚಲ್ಲಿ ಒಂದು pseudomonas ಪ್ಯೂಟಿಡಾ ಅನ್ನೋ ಒಂದು ಅಣುಜೀವಿ ಇದೆ, ಅದು ರಂಜಕವನ್ನು ಕರಗಿಸುತ್ತೆ. ಅದಲ್ಲದೆ ಬ್ಯಾಸಿಲಸ್ ಮೆಗಟೇರಿಯಂ ಅನ್ನುವ ಒಂದು ಜೀವಾಣುವನ್ನು ಅವ್ರು ಸಪ್ರೇಟಾಗಿ ಕೂಡ ಬಳಸ್ಬೋದು, ಪ್ರತ್ಯೇಕವಾಗಿ ಬಳಸ್ಬೋದು.
ಓಕೆ
ಅದು ಕೂಡ ಶೇಕಡ ಇಪ್ಪತ್ತೇಳರಿಂದ ಮೂವತ್ತು ಪರ್ಸೆಂಟ್ ರಂಜಕವನ್ನು ಕೊಡುತ್ತೆ. ಅದಲ್ಲದೆ ವ್ಯಾಮ್ ಅಂತ ಹೇಳ್ತೀವಿ ನಾವು, ವ್ಯಾಮನ್ನು ಬಳಸಿದ್ರೆ ಅದು ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ರಂಜಕವನ್ನು ಕೊಡುತ್ತೆ. ರಂಜಕ ದಾಳಿಂಬೆ ಬಳಕೆ ತುಂಬ ಪರಿಣಾಮಕಾರಿಯಾಗಿ ಅದು ಬೇಕಾಗುತ್ತೆ. ಹಾಗಾಗಿ ರಂಜಕಗಳ ಬಳಕೆಯನ್ನು ಜಾಸ್ತಿ ಮಾಡಲಿಕ್ಕೆ ನಾನು ಹೇಳಿದೆ ಬ್ಯಾಸಿಲಸ್ ಮೆಗಟೇರಿಯಂ, pseudomonas ಪ್ಯೂಟಿಡಾ, ವ್ಯಾಮ್ ಬಳಕೆಯನ್ನು ಅವರು ಮಾಡ್ಬೋದು. ಅದು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸಿಗುತ್ತೆ ಮತ್ತು ಹಲವು ಪ್ರೈವೇಟ್ಗಳಲ್ಲೂ ಕೂಡ ಸಿಗುತ್ತೆ, ಹಾಗಾಗಿ ಬಳಸ್ಬೋದು. ಮತ್ತು ಪೊಟ್ಯಾಷಿಯಂಗಳ ಬಳಕೆ, ಪೊಟ್ಯಾಷಿಯಂ ತುಂಬ ಯಾವುದೇ ಹಣ್ಣಿನ ಬೆಳೆಗೆ ಪೊಟ್ಯಾಷಿಯಂ ತುಂಬ ಸಹಕಾರಿಯಾಗುತ್ತೆ. ಮತ್ತು ಬಾಳೆ ಇರ್ಬೋದು, ದಾಳಿಂಬೆ ಇರ್ಬೋದು. ಈ ಪೊಟ್ಯಾಷಿಯಮನ್ನು ಕರಗಿಸ್ಲಿಕ್ಕೆ ಒಂದಷ್ಟು ಜೈವಿಕ ಜೀವಾಣುಗಳು ಲಭ್ಯ ಇದೆ. ಅದು ನಾನು ಅಂದರೆ ನಮ್ಮ ದಾಳಿಂಬೆ ಸಂಶೋಧನಾ ಕೇಂದ್ರದವರು ದಾಳಿಂಬೆಗೆ ಅಂತ ಹೇಳಿ ಒಂದು ಪೆನಿಸಿಲಿಯಂ ಪೀನೋಫೈಲಮ್ ಅಂತ ಒಂದು ಜೀವಾಣುವನ್ನು ಬಿಟ್ಟಿದ್ದಾರೆ, ಜೈವಿಕ ಜೀವಾಣು ಅದು.
ಜೈವಿಕ ಜೀವಾಣು ಅದು
ಅದನ್ನು ಮಣ್ಣಿಗೆ ಸೇರಿದ್ರೆ ಮಣ್ಣಿಗೆ ಅದನ್ನು ಸೇರಿಸಿದ್ರೆ ನಾನು ಒಂದು ಕೆ ಜಿ ಬಳಸ್ತಾ ಇದ್ರೆ ನಲವತ್ತು ನಾನ್ನೂರು ಗ್ರಾಮಷ್ಟು ಕಡಿಮೆ ಪೊಟ್ಯಾಷಿಯನ್ನ ಬಳಸಲಿಕ್ಕೆ ಅದು ಸಹಾಯ ಮಾಡುತ್ತೆ. ಅಂದರೆ ಬರೀ ನಾನು ಆರುನೂರು ಗ್ರಾಮನ ಬಳಸಿ ನಾನು ಮಿಕ್ಕಿದ್ದ ನಾನ್ನೂರು ಗ್ರಾಮ್ಗಳನ್ನು ನಾವು ಇದರ ಮುಖಾಂತರ ನಾವು ಕೊಡ್ಬೋದು.
ಕೊಡ್ಬೋದು. ಓಕೆ,
ಅದಲ್ಲದೆ ಈ ಜೀವಾಣುಗಳನ್ನು ಬಳಸಿದ್ರೆ ರೋಗ ನಿರೋಧಕತೆಯು ಜಾಸ್ತಿ ಆಗುತ್ತೆ ಮತ್ತು ಮಣ್ಣಿನ ಆರೋಗ್ಯ ಚೆನ್ನಾಗಿರುತ್ತೆ. ಎಲ್ಲ ದಾಳಿಂಬೆ ರೈತರು ಮುಖ್ಯವಾಗಿ ಪರಿಗಣಿಸಬೇಕಾದ ಅಂಶ ಏನು ಅಂತ ಹೇಳಿದ್ರೆ, ಯಾರ ಮಣ್ಣು ಆರೋಗ್ಯಯುತವಾಗಿದೆಯೋ, ಯಾರ ಮಣ್ಣಿನಲ್ಲಿ ಆ ಸಾವಯವ ಇಂಗಾಮ್ಲ ಜಾಸ್ತಿ ಇದೆಯೋ ಸ್ವಾಭಾವಿಕವಾಗಿ ಜೈವಿಕ ಜೀವಾಣುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಅದರ ಜೈವಿಕ ಜೀವಾಣುಗಳ ಅಂದರೆ ಆ ಆಕ್ಟಿವಿಟಿ ಜಾಸ್ತಿ ಆದಾಗೆ ಮಣ್ಣಿನ ಆರೋಗ್ಯ ಜಾ ಜಾಸ್ತಿ ಆಗುತ್ತೆ. ಆರೋಗ್ಯ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ರೋಗ ನಿರೋಧಕತೆ ಉಂಟಾಗುತ್ತೆ. ರೋಗ ನಿರೋಧಕತೆ ಜಾಸ್ತಿ ಮಾಡೋದ್ರಿಂದ ರಾಸಾಯನಿಕಗಳನ್ನು ಬಳಕೆ ಕಡಿಮೆ ಮಾಡ್ಬೋದು.
ಕಮ್ಮಿ ಮಾಡೋದು.
ರೋಗದ ಮತ್ತು ಕೀಟಗಳ ಬಾಧೆಯೂ ಕೂಡ ಕಡಿಮೆ ಆಗುತ್ತೆ. ಇದು ಮುಖ್ಯವಾಗಿ. ಇದೇ ರೀತಿ ಕೀಟಗಳ ನಿರ್ವಹಣೆಗೆ ಹಣ್ಣಿನ ಹಂತದಲ್ಲಿ ಅವರು ಬೇರೆ ಬೇರೆ ರೀತಿಯ ಟ್ರ್ಯಾಪ್ಗಳನ್ನು ಬಳಸ್ಬೋದು. ಈಗ ನಾವು ಹೇಳ್ತೀವಿ, ಈಗ ಸಕ್ಕಿಂಗ್ ಪೆಸ್ಟ್ಗಳೇ, ರಸ ಹೀರುವ ಕೀಟಗಳಿಗೆ ಒಂದಷ್ಟು ಥ್ರಿಪ್ಸ್ಗಳನ್ನ ಬಳಸ್ಬೋದು. ಹಣ್ಣನ್ನು ಕಾಯಿ ಕೊರಕ ಹಣ್ಣುಗಳಿರ್ತವೆ, ಅದಕ್ಕೆ ಒಂದಷ್ಟು ಟ್ರ್ಯಾಪ್ಗಳಿದೆ. ಅದಕ್ಕೆ ಸ ಪ್ರತ್ಯೇಕವಾದ ಒಂದು ಆಕರ್ಷಕ ಬಲೆಗಳು ಅಂತ, ಲಿಂಗಾಕರ್ಷಕ ಬಲೆಗಳು ಅಂತ ಕರಿತೀವಿ. ಆ ಲಿಂಗಾಕರ್ಷಕ ಬಲೆಗಳನ್ನು ಬಳಸಿದ್ರೆ, ಟ್ರ್ಯಾಪ್ಗಳನ್ನು ಬಳಸಿದ್ರೆ, ಹೊಂಗೆ ಎಣ್ಣೆ ಅಥವಾ ಬೇವಿನ ಎಣ್ಣೆಯನ್ನು ಬಳಸಿದ್ರೆ ಖಂಡಿತವಾಗಿಯೂ ಕೂಡ ಈ ಕೀಟಕ್ಕೆ ಏನು ಬಳಸ್ತಾ ಇದ್ದಾರೆ ಐವತ್ತಕ್ಕಿಂತಲೂ ಹೆಚ್ಚು ಪ್ರಮಾಣದ ಕೀಟನಾಶಕಗಳ ಪ್ರಮಾಣವನ್ನು ಅವರು ಕಡಿಮೆ ಮಾಡಿಸ್ಬೋದು.
ಓಕೆ, ಕಮ್ಮಿ ಮಾಡೋದು.
ಇವತ್ತು ಎಷ್ಟರ ಮಟ್ಟಿಗೆ ಖರ್ಚು ಮಾಡ್ತಾ ಇದ್ದಾರೆ ಅಂತ ನೀವು ದಾಳಿಂಬೆ ರೈತರನ್ನ ಕೇಳೋದಾದ್ರೆ ಸರ್, ಮೂರರಿಂದ ನಾಲ್ಕು ಲಕ್ಷದವರೆಗೆ ಒಂದು ಎಕರೆ ಖರ್ಚು ಮಾಡ್ತಾ ಇದ್ದಾರೆ. ಅಂದರೆ ನಾವು ನಮ್ಮ ಪದ್ಧತಿಗಳ ಮಾಡಿದ್ರೆ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ನಾವು ಹೇಳ್ತಾ ಇದೀವಿ ಒಂದು ಎಕರೆಯನ್ನು ಮಾಡಲಿಕ್ಕೆ. ನಾಲ್ಕು ಲಕ್ಷದವರೆಗೆ ಖರ್ಚು ಮಾಡ್ತಾ ಇದ್ದಾರೆ. ನಾಲ್ಕು ಲಕ್ಷ ಅಂದರೆ ಎರಡರಿಂದ ಮೂರು ಲಕ್ಷ ರೂಪಾಯಿಗಳ ವ್ಯಯ ಜಾಸ್ತಿ ಆಗ್ತಾ ಇದೆ. ವಾತಾವರಣದ ವೈಪರೀತ್ಯಗಳು ಅಷ್ಟೂ ಅವರು ದುಡ್ಡನ್ನ ಕಳ್ಕೊಳ್ಳೋ ಪರಿಸ್ಥಿತಿ ಇದೆ. ಎಷ್ಟೋ ಸಲ ಕೀಟನಾಶಕ, ಶಿಲೀಂಧ್ರನಾಶಕ ಅಥವಾ ರಾಸಾಯನಿಕಗಳನ್ನ ಬಳಸಿದ್ರೆ ಗಿಡಗಳ ಸದೃಢತೆ ಹೋಗ್ಬಿಡುತ್ತೆ, ಅದರ ಇಮ್ಯುನಿಟಿ ಹೋಗ್ಬಿಡುತ್ತೆ.
ಹೌದು, ಹೋಗ್ಬಿಡುತ್ತೆ.
ಹಾಗಾಗಿ ಜೈವಿಕ ಜೀವಾಣುಗಳ ಪ್ರಮಾಣವನ್ನು ಅವರು ಜಾಸ್ತಿ ಮಾಡಬೇಕು. ಖಂಡಿತವಾಗಿಯೂ ಕೂಡ ಆ ಗಿಡಗಳನ್ನು ಸದೃಢವಾಗಿಡಬೇಕು, ಆ ಗಿಡಗಳಿಗೆ ರೋಗ ನಿರೋಧಕತೆ ಸ್ವಾಭಾವಿಕವಾಗಿರಬೇಕು ಅಂತ ಹೇಳಿದ್ರೆ ರಾಸಾಯನಿಕಗಳ ಬಳಕೆಯನ್ನು ಕಡಿಮೆ ಮಾಡಬೇಕು.
ಹೌದು
ಮತ್ತೆ ಈ ನಮ್ಗೆಲ್ಲರಿಗೂ ಗೊತ್ತು, ದಾಳಿಂಬೆ ದಾಳಿಂಬೆಯನ್ನು ಒಬ್ಬ ಗ್ರಾಹಕ ಒಬ್ಬ ನಾನು ಹೆಂಗೆ ಅದನ್ನ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಕೆಂಪಗಿರ್ಬೇಕು, ದಪ್ಪವಿರಬೇಕು ಅಂತ ಹೇಳ್ತೀವಿ ನಾವು. ಯಾವ್ದಾದ್ರೂ ತೋಟಗಳಲ್ಲಿ ನೀವು ಯಾರಾದ್ರೂ ಹಣ್ಣುಗಳನ್ನ ದಪ್ಪ ಆಗಿದ್ದ ಗಿಡ ಅಂತ ಹೇಳಿದ್ರೆ ಅವ್ನ ಮಣ್ಣು ಚೆನ್ನಾಗಿದ್ರೆ, ಆ ಮಣ್ಣಿನ ಆರೋಗ್ಯ ಚೆನ್ನಾಗಿದ್ರೆ, ಆ ಮಣ್ಣಿನಲ್ಲಿ ಜೈವಿಕ ಪ್ರಕ್ರಿಯೆ ಚೆನ್ನಾಗಿದ್ರೆ ಮಾತ್ರ ಸೈಜ್ ಬರುತ್ತೆ, ಇಲ್ಲಾಂದ್ರೆ ಬರಲ್ಲ.
ಹೌದು,
ಮತ್ತೆ ಕಲರ್ ಬರೋಕ್ಕೆ ತುಂಬ ಕೆಮಿಕಲ್ಗಳು ಬಳಸ್ತಾರೆ. ಎಂಥ ಕೆಮಿಕಲ್ಗಳನ್ನ ರೈತರು ಇವತ್ತು ಬಳಸ್ತಾ ಇದ್ದಾರೆ ಅಂದ್ರೆ ಗ್ರಾಹಕನಿಗೆ ಗೊತ್ತೇ ಇಲ್ಲ. ಅದು ಎಷ್ಟೋ ಸಲ ಅವು ಕಾರ್ಸಿನೋಜೆನಿಕ್ ಅಂದ್ರೆ ಕ್ಯಾನ್ಸರ್ ಯುಕ್ತ ಕ್ಯಾನ್ಸರ್ ರೋಗವನ್ನ ಮನುಷ್ಯನಿಗೆ ಲೈಕ್ ಸಿಲ್ವರ್ ಅಯಾನ್ಗಳನ್ನ ಬಳಸ್ತಾ ಇದ್ದಾರೆ, ಸಿಲ್ವರ್ ನ್ಯಾನೋ ಹೈಡ್ರೋಜನ್ ಪರಾಕ್ಸೈಡ್ನ ಬಳಸ್ತಾ ಇದ್ದಾರೆ, ಮತ್ತು ಒಂದಷ್ಟು ಹರ್ಬಿಸೈಡ್ಸ್ಗಳನ್ನ ಬಳಸಿ ಆ ಕಲರ್ ಬಳಸಲಿಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ತುಂಬಾ ಸಿಂಪಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಬೋರಾನ್ ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಇದೆ ಸರ್. ಮೈಕ್ರೋನ್ಯೂಟ್ರಿಯೆಂಟು ಮತ್ತು ಪೊಟ್ಯಾಷಿಯಂ ಯುಕ್ತ ಅಂದರೆ ಒಂದು ಪೊಟ್ಯಾಷಿಯಂ ಅಂದರೆ ಅದನ್ನ ಅದು ಅದು ಕ್ರಿಮಿನಾಶಕ ಅಲ್ಲ ಅದು.
ಕ್ರಿಮಿನಾಶಕ ಅಲ್ಲ, ಹೌದು ಖಂಡಿತ.
ಆ ಥರದ ಅಂದರೆ ನಾನು ಹೇಳ್ತಿರೋದು ಎರಡು ಗ್ರಾಮ್ ಪ್ರತಿ ಲೀಟರ್ನಂತೆ ಒಂದು ಗ್ರಾಮ್ ಬೋರಾನ್, ಎರಡು ಗ್ರಾಮ್ ಪೊಟ್ಯಾಷಿಯಂ ಜೊತೆ ನಾನು ಹೇಳಿದೆ ದಾರಕ್ಷಕ ಅಂದರೆ ಹೊಂಗೆ ಎಣ್ಣೆ.
ಹೊಂಗೆ ಎಣ್ಣೆ.
ಈ ಹೊಂಗೆ ಎಣ್ಣೆಯನ್ನು ಅವರು ಬಳಸಿದ್ರೆ ಅದು ಒಂದು ಶೈನಿಂಗ್ ಕಲರ್ನ ಕೊಡುತ್ತದು, ಕಲರ್ನ ಜಾಸ್ತಿ ಮಾಡುತ್ತೆ.
ಓಕೆ
ನನಗೆ ಕೆಂಪು ಕಲರ್ ಏನು ಬೇಕು ಅಂತ ಹೇಳಿದ್ವಲ್ಲ, ಆ ಕಲರ್ನ ಬಳಸಲಿಕ್ಕೆ ಖಂಡಿತ ಸಹಾಯ ಮಾಡುತ್ತೆ. ಆದರೆ ಏನು ಅಂದರೆ ಇದನ್ನು ಬಳಸಿದ ಹದಿನೈದು ದಿನಗಳ ನಂತರ ಕಲರ್ ಕೊಡುತ್ತದು.
ಓಕೆ,
ಆದರೆ ರೈತ ಇವತ್ತು ಹೊಡಿಬೇಕು, ನಾಳೆ ಅದು ಕಲರ್ ಸರಿ ಹೋಗಬೇಕು. ಎಷ್ಟೋ ಸಲ ಕಲರ್ ಬದಲಾವಣೆ ಅಷ್ಟು ತೀವ್ರವಾಗಿ ಬದಲಾವಣೆ ಆಗ್ತದೆ ಅಂತ ಹೇಳಿದ್ರೆ ಅದರ ಮೇಲೆ ವ್ಯತಿರಿಕ್ತ ಪರಿಣಾಮ ಆಗ್ತಾ ಇದೆ ಅಂತ. ಅದನ್ನು ನಾವು ಬಳಸ್ತಾ ಇದ್ದೀವಿ, ನಮ್ಮ ಆರೋಗ್ಯದ ಮೇಲೆ ಕೂಡ ಅದು ಪರಿಣಾಮ ಬೀರುತ್ತೆ.
ಖಂಡಿತ
ಹಾಗಾಗಿ ಈ ತರಹದ ರಾಸಾಯನಿಕಗಳ ಅಲ್ಲದೆಯೂ ಕೂಡ ಆ ಕ್ವಾಲಿಟಿಗಳನ್ನು, ಆ ಗುಣವನ್ನು ನಾವು ಜಾಸ್ತಿ ಮಾಡ್ಬೋದು. ಹಾಗಾಗಿ ನಿಮಗೆ ಇನ್ನೊಂದು ಆಶ್ಚರ್ಯಕರ ಸಂಗತಿ ಹೇಳಬೇಕು ದಾಳಿಂಬೆ ಅಂತ ಅಂತ ಹೇಳಿದ್ರೆ, ನಾವು ನಮ್ಮ ದೇಶ ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚಿಗೆ ದಾಳಿಂಬೆ ಬೆಳೆಯೋ ಪ್ರದೇಶ. ಅತ್ಯಂತ ನಾವು ಮೂರು ಲಕ್ಷ ಮಿಲಿಯನ್ ಟನ್ಗಳನ್ನು ನಾವು ದಾಳಿಂಬೆ ಬೆಳೀತಾ ಇದ್ದೀವಿ, ಮೆಟ್ರಿಕ್ ಟನ್ಸ್ಗಳನ್ನು ದಾಳಿಂಬೆ ಬೆಳೀತಾ ಇದ್ದೀವಿ. ಆದರೆ ನಮ್ಮ ರಫ್ತು ತುಂಬ ಅಭಿವೃದ್ಧಿ ಹೊಂದಿದ ದೇಶಗಳಿಗೆ ಆಗ್ತಾ ಇಲ್ಲ. ನಮ್ಮ ರಫ್ತು ಎಲ್ಲ ಆಗ್ತದೆ ಅಂದರೆ ಯು ಎ ಇ, ನಾವೇನು ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂತ ಹೇಳ್ತಾ ಇದ್ದೀವಿ, ಸೌತ್ ಈಸ್ಟ್ ನೇಷನ್ಸ್ಗಳಿಗೆ ಹೋಗ್ತಾ ಇದೆ. ಅಲ್ಲಿ ಈ ತರಹದ ರಫ್ತಿನ ಗುಣಮಟ್ಟವನ್ನು ಅವರು ಕಾಪಾಡಲಿಕ್ಕೆ ರಾಸಾಯನಿಕಗಳನ್ನ ಅಷ್ಟು ಸೇರಿಸಿಲ್ಲ. ಯು ಎಸ್ ಎ ಇರ್ಬೋದು, ಕೆನಡಾ ಇರ್ಬೋದು, ಅಥವಾ ನಮಗೆ ಯು ಕೆ ಇರ್ಬೋದು, ನಮ್ಮ ರಫ್ತಿನ ಪ್ರಮಾಣ ಕ ಶೇಕಡ ಎರಡರಷ್ಟಕ್ಕಿಂತ ಕಡಿಮೆ ಇದೆ. ಯಾಕೆ ಇದೆ ಅಂತ ಹೇಳಿದ್ರೆ ಜಾಸ್ತಿ ರಾಸಾಯನಿಕಗಳನ್ನ ಬಳಸ್ತಾ ಇದ್ದೀವಿ ನಾವು. ರಫ್ತುಗಳ ಪ್ರಮಾಣವನ್ನು ಜಾಸ್ತಿ ಮಾಡಬೇಕು ಅಂದ್ರೂ ಕೂಡ ರಾಸಾಯನಿಕಗಳನ್ನ ಕಡಿಮೆ ಮಾಡಬೇಕು. ರಾಸಾಯನಿಕಗಳನ್ನ ಕಡಿಮೆ ಮಾಡಿದ್ರೆ ಇವತ್ತು ನೂರು ರೂಪಾಯಿ ರೈತನಿಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದು ಇನ್ನೂರೈವತ್ತು ರೂಪಾಯಿಗೆ ಸಿಗುತ್ತೆ ಒಂದು ಕೆ ಜಿಗೆ.
ಖಂಡಿತ.
ಹಾಗಾಗಿ ಅವನ ರಫ್ತಿನ ಪ್ರಮಾಣ, ಅವನಿಗೆ ಆದಾಯ ಜಾಸ್ತಿ ಮಾಡಬೇಕು ಅಂದ್ರೂ ಕೂಡ ಈ ರಾಸಾಯನಿಕಗಳ ಪ್ರಮಾಣವನ್ನು ಅವನು ಕಡ್ಡಾಯ ಮಾಡಬೇಕು.
ಹಾಂ,
ಇನ್ನೊಂದು ತುಂಬ ಮುಖ್ಯವಾದ ಮಾಹಿತಿ ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ರೆಗ್ಯುಲೇಟೆಡ್ ರಾಸಾಯನಿಕಗಳ ಬಳಕೆ ಇದೆ ಅಂದರೆ ಅದಕ್ಕೊಂದು ಒಂದು ಕ್ವಾಲಿಟಿ ಇದೆ. ಮತ್ತು ಯಾವುದೇ ರಾಸಾಯನಿಕಗಳನ್ನ ಬಳಸಬೇಕಾದ್ರೆ ಒಂದು ಪೋಸ್ಟ್ ಹಾರ್ವೆಸ್ಟ್ ಇಂಟರ್ವಲ್ ಅಂತ ಕರಿತೀವಿ ಸರ್ ನಾವು.
ಹೌದು.
ಅಂದರೆ ಇವತ್ತು ಬಳಸಿದ್ರೆ ಯಾವತ್ತಿನ ನಂತರ ಬಳಸಬೇಕು ಅಂದರೆ ಆ ಹಣ್ಣುಗಳನ್ನು ಕಟಾವು ಮಾಡಬೇಕು, ಯಾವತ್ತು ಮಾರ್ಕೆಟ್ಗೆ ತಗೊಂಡು ಹೋಗಬೇಕು ಅಂತ ಹೇಳಿದ್ರೆ, ಈ ಜೈವಿಕ ಜೀವಾಣುಗಳನ್ನು ಅಥವಾ ಜೈವಿಕ ಅಂಶಗಳನ್ನು ಸಾವಯವ ಅಂಶಗಳ ಮುಖಾಂತರ ಅವ್ರು ಜಾಸ್ತಿ ಮಾಡಿದ್ರೆ ಒಟ್ಟಾರೆ ಬಳಕೆ ಕಡಿಮೆ ಆಗುತ್ತೆ.
ಓಕೆ
ಮತ್ತು ಈ ಥರದ ರಾಸಾಯನಿಕಗಳನ್ನ ಬಳಸಿದ್ದೇ ಆದಲ್ಲಿ ಕಡ್ಡಾಯವಾಗಿ ಅವರು ಒಂದು ಆ ಒಂದು ರಾಸಾಯನಿಕಗಳಿಗೆ ಒಂದು ಮಿತಿ ಇರುತ್ತೆ. ಒಂದು ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ಈಗ ನಾನು ಕಾಪರ್ಯುಕ್ತ ಔಷಧಿಗಳನ್ನ ಬಳಸಿದ್ರೆ ಒಂದು ಹನ್ನೆರಡರಿಂದ ಹದಿನೈದು ದಿನಗಳ ನಂತರ ಅವರು ಕಟಾವು ಮಾಡಬೇಕು, ಅದಾದಮೇಲೆ ಕಟಾವು ಮಾಡಬೇಕು.
ಓಕೆ,
ಅದು ಮನುಷ್ಯನ ಆರೋಗ್ಯದ ಮೇಲೆ ಏನೂ ಪರಿಣಾಮ ಬೀರಲ್ಲ. ಮತ್ತು ಈ ರಫ್ತನ್ನ ಮಾಡಿದಾಗಲೂ ಕೂಡ ಅದರ ರೆಸಿಡ್ಯೂಗಳು ಅದ್ರ ಮೇಲೆ ಇರಲ್ಲ. ಹಾಗಾಗಿ ಖಂಡಿತವಾಗಿ ಅದು ಅನುಕೂಲ ಆಗುತ್ತೆ. ನಾವು ತುಂಬ ಒಂದು ಉದಾಹರಣೆ ಹೇಳಿದೆ. ಹಾಗಾಗಿ ಯಾವುದೇ ರಾಸಾಯನಿಕಗಳನ್ನು ಬಳಸ್ತಾ ಇದ್ರೆ ನೀವು ಬಳಸುವ ಬಳಸಿದ ಮೇಲೆ ಕಟಾವನ್ನು ನೀವು ನೋಡಿ ಆ ರಾಸಾಯನಿಕಗಳ ಬಳಕೆಗೆ ಅನುಗುಣವಾಗಿ ಕಟಾವನ್ನು ಮಾಡಬೇಕು, ಮಾರುಕಟ್ಟೆಗೆ ತರಬೇಕು. ಹೀಗೆ ಒಂದು ಸಮಗ್ರವಾಗಿ ನಾವು ರೋಗವನ್ನು ನಿರ್ವಹಣೆ ಮಾಡಿದ್ರೆ ಅಥವಾ ಕೀಟವನ್ನು ನಿರ್ವಹಣೆ ಅಂದರೆ ಸಮಗ್ರ ರೋಗ ನಿರ್ವಹಣಾ ಕ್ರಮಗಳು, ಸಮಗ್ರ ಕೀಟ ನಿರ್ವಹಣಾ ಕ್ರಮಗಳ ಮುಖಾಂತರ ಆ ಬೆಳೆಯನ್ನು ನಿರ್ವಹಣೆ ಮಾಡಿದ್ರೆ ಆ ಗಿಡದ ಒಂದು ಆಯಸ್ಸನ್ನು, ಸಾಮಾನ್ಯವಾಗಿ ದಾಳಿಂಬೆಯ ಆಯಸ್ಸನ್ನು ಇವತ್ತು ಎಷ್ಟರ ಮಟ್ಟಿಗೆ ನಾವು ಕೀಟ ಮತ್ತು ರೋಗ ಅಂತ ಹೇಳಿ ಐದರಿಂದ ಆರು ಬೆಳೆ ತಗೊಂಡ್ರೆ ಸಾಕು ಅಂತ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ.
ಹೌದಾ?
ಆಕ್ಚುಲಿ ಒಂದು ದಾಳಿಂಬೆ ಬೆಳೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳ ಕಾಲ ಇರಬೇಕು, ಅವ್ರಿಗೆ ಆದಾಯ ತರಬೇಕು ಅಂದ್ರೆ ಇರಬೇಕು.
ವರ್ಷ ಬರಬೇಕು. ಹೌದು
ಇವತ್ತು ಹಾಕ್ಬೇಕು, ನಾಳೆ ಆದಾಯ ತಗೋಬೇಕು ಅಂತ ಹೇಳಿ ಎಲ್ಲ ರೈತರುಗಳು ಆತ್ರದಲ್ಲಿ ಕೆಮಿಕಲ್ಗಳನ್ನ ಬಳಸ್ತಾ ಇದ್ದಾರೆ. ಹಾಗಾಗಿ ಒಂದು ದಾಳಿಂಬೆ ಅತ್ಯಂತ ಹೆಚ್ಚಿಗೆ ಆದಾಯ ಕೊಡಬೇಕು ಅಂತ ಹೇಳಿದ್ರೆ ಅದರ ಆರರಿಂದ ಏಳು ವರ್ಷಗಳ ನಂತರ ಆ ಅಂದರೆ ಗಿಡಗಳ ಆಯಸ್ಸನ್ನು ಜಾಸ್ತಿ ಮಾಡಬೇಕು ಅಂತ ಹೇಳಿದ್ರೆ ಈ ಜೈವಿಕ ಸಾವಯವ ಪದ್ಧತಿಗಳು ಖಂಡಿತವಾಗಿಯೂ ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ರೈತರು ಸಾವಯವ ಪದ್ಧತಿಗಳನ್ನು ಹೆಚ್ಚಿಗೆ ಮಾಡಬೇಕು, ಜೈವಿಕ ಪದ್ಧತಿಗಳನ್ನು, ಜೈವಿಕ ಸಮ್ಮಿಶ್ರಣಗಳನ್ನು ಜಾಸ್ತಿ ಬಳಸಬೇಕು. ಈ ಬಳಕೆಗಳಿಂದ ಮಾತ್ರ ರಾಸಾಯನಿಕಗಳ ಮಟ್ಟವನ್ನು ಕಡಿಮೆ ಮಾಡ್ಬೋದು. ಹಾಗಾಗಿ ಈ ತರಹದ ಯಾವುದಾದರೂ ನಿಮಗೆ ಮಾಹಿತಿ ಬೇಕು ಅಂದರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ತೋಟಗಾರಿಕೆ ವಿಶ್ವವಿದ್ಯಾಲಯದ ಅಥವಾ ವಿಶ್ವವಿದ್ಯಾಲಯದ ಅಥವಾ ದಾಳಿಂಬೆ ಸಂಶೋಧನಾ ಕೇಂದ್ರಗಳನ್ನು ನೀವು ಸಂಪರ್ಕ ಮಾಡ್ಬೋದು.
ಸರ್, ತುಂಬಾ ಒಳ್ಳೆ ಮಾಹಿತಿ ಕೊಟ್ರಿ ಸರ್. ಇದನ್ನ ನೀವೀಗ ಹೇಳ್ತಾ ಇರ ಈ ತರ ಯಾವ್ದಾರ ನಿಮ್ದು ವರ್ಕ್ಶಾಪು ಇಲ್ಲ ಆ ಥರದ್ದು ಏನೋ ಇದೆಯಾ ಸರ್? ಯಾಕಂದ್ರೆ ತುಂಬಾ ಜನ ರೈತರು ವಿಡಿಯೋ ನೋಡಿ ಅವ್ರಿಗೆ ಅರ್ಥ ಆಗೋದು ತುಂಬಾ ಕಮ್ಮಿ. ಸೊ ಫಿಸಿಕಲ್ ಆಗಿ ಬಂದು ನಿಮ್ಮ ಹತ್ರ ಯಾವ್ದೋ ವರ್ಕ್ಶಾಪ್ಸ್ ಅಥವಾ ಏನೋ ರೀಸೆಂಟ್ ಆಗಿ ಎಲ್ಲ ಮಾಡೋ ಪ್ರೋಗ್ರಾಮ್ಸ್ ಏನೋ ಇದೆಯಾ ಸರ್ ನಿಮ್ಮಲ್ಲಿ?
ಸರ್? ಹೌದು, ನಾವು ಮುಂದಿನ ಇಪ್ಪತ್ತೇಳನೇ ತಾರೀಕು ಒಂದು ರಾಜ್ಯ ಮಟ್ಟದ ತಾಂತ್ರಿಕ ಅಧಿವೇಶನವನ್ನು ನಾವು ಚಿಕ್ಕಬಳ್ಳಾಪುರದಲ್ಲಿ ಮಾಡ್ತಾ ಇದ್ವಿ. ಅದರಲ್ಲಿ ನಾನು ಕೂಡ ಇರ್ತೀನಿ ಮತ್ತು ದಾಳಿಂಬೆ ಸಂಶೋಧನಾ ಕೇಂದ್ರದ ಎಲ್ಲ ನುರಿತ ವಿಜ್ಞಾನಿಗಳು ಅಲ್ಲಿಗೆ ಬರ್ತಾ ಇದ್ದಾರೆ ಸರ್. ಆ ಸಮ್ಮೇಳನಕ್ಕೆ, ಆ ಅಧಿವೇಶನಕ್ಕೆ, ಆ ಕಾರ್ಯಕ್ರಮಕ್ಕೆ, ತಾಂತ್ರಿಕ ಅಧಿ ತರಬೇತಿ ಕಾರ್ಯಕ್ರಮಕ್ಕೆ ದಯವಿಟ್ಟು ಬನ್ನಿ. ಅದು ಚಿಕ್ಕಬಳ್ಳಾಪುರದ ಹರ್ಷೋದಯ ಕನ್ವೆನ್ಷನ್ ಹಾಲಲ್ಲಿ ಅದು ನಡೀತಾ ಇದೆ. ನಿಮ್ಮ ಎಲ್ಲ ಸಮಸ್ಯೆಗಳನ್ನು ನಾ ನೀವು ವಿಡಿಯೋ ನೋಡಿರ್ಬೋದು, ಅಥವಾ ನೀವೆಲ್ಲ ಓದಿರ್ಬೋದು, ಅಥವಾ ನಿಮಗೆ ಆ ಪರಿಕರಗಳ ಬಳಕೆ ಇರ್ಬೋದು, ಅದರ ಲಭ್ಯತೆ ಇರ್ಬೋದು, ಅಥವಾ ಮಾಹಿತಿ ಇರ್ಬೋದು, ಆ ಎಲ್ಲ ಮಾಹಿತಿಗಳನ್ನು ನಾವು ಅಲ್ಲಿ ಕೊಡ್ತೀವಿ. ಅದಲ್ಲದೆಯೂ ಕೂಡ ನಾವು ನೀವು ನನ್ನ ನಂಬರನ್ನು ಸಂಪರ್ಕ ಮಾಡ್ಬೋದು ಅಥವಾ ಕೇಶವರನ್ನ ಸಂಪರ್ಕ ಮಾಡ್ಬೋದು. ನಿಮಗೆ ಬೇಕಾದ ಮಾಹಿತಿಯನ್ನು ನಾವು ನೀಡ್ತೀವಿ. ನನ್ನ ರೈತರಿಗೆ ನನ್ನ ಪ್ರಾರ್ಥನೆ ಮತ್ತು ನಿವೇದನೆ ಏನು ಅಂತ ಹೇಳಿದ್ರೆ, ಕಡಿಮೆ ರಾಸಾಯನಿಕಗಳನ್ನು ಬಳಸಿ ನೀವು ದಾಳಿಂಬೆ ಬೆಳಿಬೇಕು, ಗ್ರಾಹಕರಿಗೆ ಒಳ್ಳೆ ದಾಳಿಂಬೆ ಕೊಡಬೇಕು, ನಿಮ್ಮ ಮಣ್ಣು ಚೆನ್ನಾಗಿರಬೇಕು, ನಿಮ್ಮ ಗಿಡಗಳ ಆಯಸ್ಸನ್ನು ಜಾಸ್ತಿ ಮಾಡಬೇಕು ಮತ್ತು ಮಣ್ಣಿನ ಆರೋಗ್ಯವೇ ನಿಮ್ಮ ಆದಾಯದ ಗುಟ್ಟು ಅಂತ ಹೇಳಿದರೆ ತಪ್ಪಾಗಲಾರದು. ಎಲ್ಲರಿಗೂ ನಮಸ್ಕಾರ
ಸರ್, ತುಂಬಾನೇ ಧನ್ಯವಾದಗಳು ಸರ್. ನೀವೆಲ್ಲ ಈಗ ಕೇಳಿದ್ರಿ ಸಾರ್ ಹೇಳಿದ ಮಾತನ್ನ. ಆಲ್ರೆಡಿ ರಾಸಾಯನಿಕ ಬಳಸ್ತಾ ಇರೋರು ಆದಷ್ಟು ಈ ತರ ಒಂದಷ್ಟು ಜೈವಿಕ ಜೀವಾಣುಗಳನ್ನ ಬಳಸಿ ನಿಮ್ಮ ರಾಸಾಯನಿಕ ಕ್ವಾಂಟಿಟಿನ ಕಮ್ಮಿ ಮಾಡಿ, ಮತ್ತು ಹೊಸದಾಗಿ ಸ್ಟಾರ್ಟ್ ಮಾಡೋರು ಆದಷ್ಟು ಹೆಚ್ಚಾಗಿ ನಿಮ್ಮ ಮಣ್ಣಿನ ಮೇಲೆ ತುಂಬಾ ಗಮನ ಗಮನ ಹರಿಸಿ ಮತ್ತು ಹೆಚ್ಚಾಗಿ ಮಣ್ಣಿನ ಫಲವತ್ತತೆ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಅದರಿಂದಾಗಿ ಬರುವಂತ ಒಂದಷ್ಟು ಕೀಟ ಬಾಧೆ, ರೋಗ ಬಾಧೆಗಳನ್ನ ಕಮ್ಮಿ ಮಾಡ್ಬೋದು. ಮತ್ತೆ ಈ ಸ್ಪ್ರೇಸ್ಗಳನ್ನೆಲ್ಲ ಅವಾಯ್ಡ್ ಮಾಡಿ ಒಂದಷ್ಟು ಟ್ರಾಪ್ಸ್ಗಳನ್ನ ಬಳಸಿದ್ರೆ ನಿಜವಾಗ್ಲೂ ಸಾವಯವದಲ್ಲೂ ಕೂಡ ಬೆಳಿಬಹುದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು. ಈ ತರ ಒಂದಷ್ಟು ಹೆಚ್ಚೆಚ್ಚು ರೈತರಿಗೆ ಉಪಯೋಗ ಆಗುವಂತ ಒಂದಷ್ಟು ವಿಡಿಯೋಸ್ನ ತಗೊಂಡು ಮತ್ತೆ ನಿಮ್ ಮುಂದೆ ಬರ್ತಾ ಇರ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ಶುಭ ದಿನ.
ನಮಸ್ಕಾರ.